ಆಲೂಗಡ್ಡೆ ಪಲ್ಯ ಅದ್ರಿ ಇದು. ಬ್ಯಾರ್ಯಾರ ಬಲ್ಲಿ ಇಸ್ಕ ಬಂದೀವ್ರಿ, ಮನ್ಲಿಂದ ತಗೋ ಬಂದದ್ದಲ್ಲ, ಬ್ಯಾಳಿ ಮಾಡ್ಯಾಳ ಇವತ್ತು ಬರೀ. Hello guys, welcome to my new vlog. ನಾನು ದೇವರಾಜ ಅನ್ನೋದ ಇವಾಗ ಹೊಲಕ್ಕೆ ಹೊಂಟೀವ್ರಿ. ಇವಂದು ಹನ್ನೆರಡುವರೆ ಮ್ಯಾಗ ಸಾಲಿ ಆದ್ರಿ. ಅಷ್ಟೊತ್ತಿನ ತಕ್ಕ ಏನದ ಹೊಲ್ದಾಗ ಕೆಲಸ ಆದ್ರಿ. ಬದನಿ ಗಿಡಕ್ಕೆ ನೀರು ಹಚ್ಬೇಕ್ರಿ. ಅದಕ್ಕೆ ಏನದ ಪೈಪ್ಗಳು ಹಾಕ್ಬೇಕ್ರಿ ಹೊಲಕ್ಕೆ. ಒಂದು ಎಷ್ಟು ಇಪ್ಪತ್ತೈದು ಆತ, ಇಪ್ಪತ್ತೈದು ಪೈಪ್ ಹಾಕ್ಬೇಕ್ರಿ.
ಹಾಂ,
ಸ್ವಲ್ಪ ದೂರ ಆದ ಬೋರಿಂಗ್ಲಿಂತ ಹೊಲ, ಅದ್ರ ಸಲಕ ಹೊಲಕ್ಕೆ ಹೊಂಟೀವ್ರಿ. ಬನ್ನಿ ಸ್ನೇಹಿತರೆ, ಇವತ್ತಿನ ಬ್ಲಾಗ್ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇವಾಗ ನೋಡ್ರಿ ನಾವು ಹೊಲಕ್ಕೆ ಹೊಂಟಿವಿ. ಮಿಷಿನ್ ಎಲ್ಲಿ ಅದ ಅಂತ ಗೊತ್ತಿಲ್ಲ, ಇನ್ನ ಕೂಡ್ತ ನೋಡಕ. ಸೀದಾ ಹೊಲಕ್ಕೆ ಹೋಗಿ ಪೈಪ್ ಹಾಕಿ ಮತ್ತು ನಾವು ಸಾಲಿಗೆ ಹೋಗ್ಬೇಕು. ನಾವು ಇವಾಗ ಹೊಲಕ್ಕೆ ಬಂದೀವಿ ನೋಡ್ರಿ. ಅದಕ್ಕೆ ನೀರು ಹರಿಸ್ಬೇಕು ಬದ್ನಿ ಗಿಡಕ್ಕೆ. ಬಂದದ ಅವು ಕವಳದ ಬ್ಯಾಗ್ಡಿ ತೆಗಿಬೇಕಪ್ಪ, ಕವಳದ ಬ್ಯಾಗ್ಡಿ.
ಇಲ್ಲ ತೆಗೆದ್ರಾಯ್ತು, ಸ್ವಲ್ಪ ಪೈಪ್ ಹಾಕಂಬ ಫಸ್ಟ್. ಇನ್ನ ಯಾರು ತೆರೆದಿಲ್ಲಲ್ಲ ಅವರೆಲ್ಲ.
ಹ್ಞೂ ಹ್ಞೂ ತೆಗದಿಲ್ಲ ನೋಡ್ರಿ. ಹೊಲಕ್ಕೆ ಬಂದ್ರಪ್ಲ ಕೆಲಸ ನಡೀತು.
ಸ್ನೇಹಿತರೆ, ಇವಾಗ ಏನದ ಇದಿಷ್ಟು ಪೈಪ್ಗಳೇನದ ಆ ಹೊಲಕ್ಕೆ ಏನದ ಪೈಪ್ ಹಾಕ್ಬೇಕ್ರಿ. ಯಾಕಂದ್ರೆ ನೀರು ಹರಿಸ್ಬೇಕಂತ ಹೇಳಿದ್ವಲ್ಲ, ಅದಕ್ಕೆ ಜಲ್ದಿ ಜಲ್ದಿ ಪೈಪ್ ಹಾಕ್ತೀವ್ರಿ. ಇವಾಗ ಒಂಬತ್ತು ನಲ್ವತ್ತು ನಿಮಿಷ ಆಗ್ಯದ ಟೈಮ್.
ಎಷ್ಟೇ ಇದು.
ಹಾಂ, ಒಂಬತ್ತು ಗಂಟೆ ನಲ್ವತ್ತು ನಿಮಿಷ ಟೈಮ್ ಆಗ್ಯದ್ರಿ. ಇವಾಗ ಕರೆಂಟ್ ಬಂದದ್ರಿ, ಒಂಬತ್ತುವರೆಗೆ ಬರ್ತದ ನಮ್ಮಲ್ಲಿ.
ನಾನು ಅವತ್ತಿಗೆ ಬರ್ತೀನಿ
ಗಾಯ್ಸ್, ಇವಾಗ ಎಲ್ಲಷ್ಟು ಪೈಪ್ ಹಾಕಿವ್ರಿ. ಅಲ್ಲಿ ನೋಡ್ರಿ, ಅಲ್ಲಿ ಉದ್ದಕ್ಕೆ ಹೊಲ್ತಕ್ ಪೈಪ್ ಹಾಕಿವ್ರಿ. ಇವಾಗ ಇವು ಮೂರು ಪೈಪ್ ಹೆಚ್ಚಿಗೆ ಆಗ್ಯಾವ, ಮತ್ತೆ ವಾಪಸ್ ಒಯ್ದು ಹಾಕ್ಬೇಕ.
ನೋಡ್ರಿ. ಇವಾಗ ಹೊಲಕ್ಕೆ ಬಂದು ಕೇಸಿಂದ ನೀರು ಹಾಚಕ್ ಕುಂತೀವಿ. ಆ ಹೊಲದಾಗಿಂದ ಈ ಹೊಲಕ್ಕೆ ಪೈಪ್ ಹಾಕಿ ಕೇಸಿಂದ ಇವಾಗ ಮೋಟ್ರ್ ಚಾಲು ಮಾಡಿ ಬಂದೀವ್ರಿ ನೀರು. ಅಪ್ಪ ನೋಡ್ರಿ ಇವಾಗ ಒಡ್ಡಾಕ್ ಕುಂತಾನೆ. ನೀರೆಲ್ಲ ಈ ಕಡೆ ಸೈಡ್ ಬರಕ್ ಕುಂತವ್ರಿ, ಹೊಲ ಬಿಟ್ಟು ಹೊರಗೆ.
ಏನದ ಹೊಲ್ದಾಗ ಏನದ ನೀರು ಬಿಟ್ಟಿವ್ರಿ. ಇವಾಗ ದೇವರಾಜ ನಾವು ಸ್ವಲ್ಪ ಮಾತಾಡ್ಕೊಂತ ಕುಂತೀವ್ರಿ. ಒಂದು ಬೈಕ್ ತೊಗೋಬೇಕು ಹೊಸದಂತ ಒಂದು ಪ್ಲಾನಿಂಗ್ ಆದ್ರಿ. ಟ್ರಾವೆಲ್ ಬ್ಲಾಗ್ ಮಾಡಬೇಕು, ಎಲ್ಲಿಗಾದ್ರೂ ಹೋಗ್ಬೇಕಂದ್ರೆ ಬೈಕ್ ಇಂಪಾರ್ಟೆಂಟ್. ನಮ್ಮ ಹತ್ರ ಬೈಕ್ ಆದಲ್ರಿ, ಅದೇನದ ಸ್ವಲ್ಪ ಹಳಿದಾಗ್ಯದ್ರಿ. ಇನ್ಸೂರೆನ್ಸು ಪಾಸಿಂಗ್ ಅದು ಏನಿಲ್ಲ. ಲಾಂಗ್ ದೂರ ವಾದಿವಪ್ಪ ಅಂತಂದ್ರೆ ಸ್ವಲ್ಪ ಕಷ್ಟ ಆಗ್ತದ ಗಾಡಿ ಮ್ಯಾಗ ಹೋಗ್ಬೇಕಂತಂದ್ರೆ. ಇನ್ನು ಯಾವಾಗ ಏನೋ ತೊಗೋದು, ರೊಕ್ಕ ಇಲ್ಲ ಏನಿಲ್ಲ, ಸುಮ್ಮನೆ ಲೆಕ್ಕ ಹಾಕ್ಲಕತ್ತೀವಿ. ಏನು ಮಾಡ್ಬೇಕಂತ ಗೊತ್ತಾಗಲ್ತು ನಮಗೆ. ನೋಡ, ನಿಮ್ಮ ಸಪೋರ್ಟ್ ಹಿಂಗೆ ಇತ್ತಪ್ಪ, ಫೇಸ್ಬುಕ್ಕಾಗ ನಮ್ಮ ವೀಡಿಯೋಗಳು ಚಲೋ ವೈರಲ್ ಆದವಪ್ಪ ಅಂತಂದ್ರೆ ತೊಗೋಬೇಕಂತ ಒಂದು ಪ್ಲಾನಿಂಗ್ ಆದ್ರಿ. ನೋಡಮ್ ತೊಗೊಂಬ್ರಿ, ಏನನ ಆಗಲಿ. ಸ್ನೇಹಿತರೆ, ಈಗ ಟೈಮು ಮಧ್ಯಾಹ್ನ ಎರಡೂವರೆ ಆಗ್ಯದ್ರಿ. ಇದೆಲ್ಲಷ್ಟು ಏನದ ನೀರು ಹರಿದು ಬಿಟ್ಟದ ನೋಡ್ರಿ, ಇದಿಷ್ಟು ಹರ್ದದ. ಇವಾಗ ಏನು ಬಾಕಿ ಇರೋದೇನದ ಇಲ್ಲಿ ಸ್ವಲ್ಪ ಅದ ನೋಡ್ರಿ. ಈಗ ಇಲ್ಲಿ ಕಾಣಿಸಕತ್ತದಲ್ಲ ಒಣಗಿದ್ದು, ಇದಿಷ್ಟೇ ರೀ. ಇನ್ನೊಂದು ಹತ್ತು ನಿಮಿಷದಾಗ ಆತದ. ಆ ಬೆಳಗ್ಗೆನೆ ಊಟ ಮಾಡಿ ಬಂದೀವ್ರಿ, ಇನ್ನೂ ಊಟ ಮಾಡಿಲ್ಲ, ಹಸುವಾಗ್ಲಕತ್ತದ್ರಿ ಜಾಸ್ತಿ.
ಇವಾಗ ಊಟ ಮಾಡ್ಬೇಕು, ಇನ್ನೊಂದು ಹತ್ತು ನಿಮಿಷ ಆಗ್ತದಂತ ವೇಟ್ ಮಾಡಕತ್ತೀನಿ. ಇದಿಷ್ಟು ಆಯ್ತಪ್ಪ ಅಂದ್ರೆ ಊಟ ಮಾಡೋದಷ್ಟೇ. ಆ ಬುತ್ತಿ ತೊಗೊಂಡ್ ಬಂದಳ್ರಿ ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ ಸಾಬಮ್ಮನ. ಗಾಯ್ಸ್ ಇವಾಗ ನೀರು ಹರ್ಸೋದು ಪೂರ್ತಿ ಆಯ್ತು ನೋಡ್ರಿ ಕೆಲಸ. ಇವಾಗ ಹಸುವಾಗಕತ್ತದ್ರಿ, ಈಗ ಟೈಮ್ ಎರಡೂವರೆ ಆಗಕತ್ತದ. ಬುತ್ತಿ ತಗೊ ಬಂದಾರಿ, ಇವಾಗ ಊಟ ಮಾಡ್ತೇವ್ರಿ. ಇವಾಗ ಆಲೂಗಡ್ಡೆ ಪಲ್ಯ ಅದ್ರಿ ಇದು. ಬ್ಯಾರ್ಯಾರ ಬಲ್ಲಿ ಇಸ್ಕೊ ಬಂದೀವ್ರಿ, ಮನ್ಲಿಂದ ತಗೊ ಬಂದದ್ದಲ್ಲ, ಬ್ಯಾಳಿ ಮಾಡ್ಯಾಳ ಇವತ್ತು ಬರೀ. ಅಲ್ಲಿ ನಮ್ಮ ಮಾಮಾರ ಬಲ್ಲಿ ಇಸ್ಕೊ ಬಂದೀವ್ರಿ ಇದು ಆಲೂಗಡ್ಡೆ ಪಲ್ಯ. ಈಗ ಇಲ್ಲ ನೋಡ್ರಿ, ನಾವು ಮಾಡೀವಿ ನೋಡ್ರಿ ಇದು ಬ್ಯಾಳಿ. ಸ್ನೇಹಿತರೆ ಬರೀ ಊಟ ಮಾಡಮ್ರಿ, ಇವಾಗ ಹಸುವಂತ ಜಾಸ್ತಿ ಆಗ್ಯದ್ರಿ. ಫಸ್ಟ್ ಊಟ ಮಾಡ್ಬೇಕು, ಆಮ್ಯಾಗ ಯಾದಗಿರಿಗೆ ಹೋಗಿ ಬರ್ಬೇಕ್ರಿ, ಸ್ವಲ್ಪ ಕೆಲಸ ಅದ. ಈಗ ಊಟ ಮಾಡಿದ್ಮ್ಯಾಗ ಡಿಸೈಡ್ ಮಾಡ್ತೀವ್ರಿ. ಹಂಗೆ ಏನದ ಸ್ವಲ್ಪ ಗದ್ದೆ ಕೊಯ್ಯೋದಲ್ಲ, ಮಿಷಿನ್ ಬರ್ತದಂತ ಯಾವ್ದು ಮಾಡ್ತೇವೆ ಯಾವ್ದಿಲ್ಲ ಆಮ್ಯಾಗ ಡಿಸೈಡ್ ಮಾಡಮ್ರಿ. ಫಸ್ಟ್ ಊಟ ಮಾಡ್ತೀನಿ ಈಗ. ಇವಾಗ ಕವಳೆ ಏನದ ಮುಚ್ಚಿ ಬಿಟ್ಟಿವ್ರಿ, ಈಗ ಮನೆಗೆ ಹೋಗ್ತೀವ್ರಿ. ಸಾಬಮ್ಮನ ರೆಡಿಯಾಗಿ ನಿಂತಾಳ, ಇವಾಗ ನಾವು ರೆಡಿ ಆಗ್ತೀವ್ರಿ, ಕೆಲಸ ಅಂತ ಅದ. ಆ ಕವಳೆ ಕೊಯ್ಯೋ ಮಿಷಿನ್ ಇನ್ನೂ ಬರೋದು ಲೇಟ್ ಇದ್ದಂಗೆ ಕಾಣಿಸ್ತದ್ರಿ, ಅದ್ರ ಸಲಕ್ಕೆ ಹೋಗ್ಬೇಕು ಇವಾಗ ಮನೆಗೆ. ಗಾಯ್ಸ್ ಇವಾಗ ಯಾದಗಿರಿಗೆ ಹೊಂಟೀನ್ರಿ. ಈಗ ಅಂಗಡಿಯಾಗ ಏನದ ಹಾಲು ಇಲ್ಲ ಅಂತ, ಮತ್ತು ಬೀಡಿನೂ ಇಲ್ಲ. ಇವಾಗ ಯಾದಗಿರಿಗೆ ಹೋಗಿ ಬಂದೇನ್ರಿ. ಸಾಲಿಂತ ಏನದ ದೇವರಾಜ ಬಂದ ನೋಡ್ರಿ, ಅದಕ್ಕೆ ಏನದ ಅವ್ನಿಗೆ ಹೊಲಕ್ಕೆ ಕರ್ಕೊಂಡು ಹೊಂಟೇನ್ರಿ, ಸ್ವಲ್ಪ ಕೆಲಸ ಅದ.
ಏ ಸಾಹೇಬ್ ಬರ್ತಾನಪ್ಪ ಹೊಲಕ್ಕೆ.
ಎಲ್ಲಿ ಎದಕ್ಕೆ ಅವೇನು ಮಾಡ್ತೇನ?
ಅಲ್ಲಿ ಬಂದ್ ಕೇಸಿಂದ ಕವಳೆ ಕುಯ್ದಾಗ್ತಾನ.
ಹೌದಾ? ಅಲ್ಲಿ ಏ ಇಬ್ಬಿಬ್ರು ಎದಕ್ಕೆ ಬರ್ತೀರಿ ಅಲ್ಲ, ಎದಕ್ಕೆ ಕೇಳ?
ಹ್ಮ್. ಅಣ್ಣ ಅಣ್ಣ ಬರಲ್ಲ ಅಂತ.
ಹಾಂ
ಅಣ್ಣ ಬರ್ತಿ.
ಇಲ್ಲ ಬರಲ್ಲ ಬರಲ್ಲ ಬಿಡು. ಟೈಮ್ ಈಗ ಐದು ಗಂಟೆ ಹತ್ತು ನಿಮಿಷ ಆಗ್ಯದ್ರಿ. ಮತ್ತೆ ಹೊಲಕ್ಕೆ ಬಂದೀವ್ರಿ ಈಗ ಯಾದಗಿರಿಗೆ ಹೋಗಿ ಕೇಸಿ. ಅಲ್ಲಿ ನೋಡ್ರಿ ದೇವರಾಜ ಏನದ ಓಡಾಡಕತ್ತಾನ ಹೊಲದಾಗ. ಆ ನಮ್ದೇನಿಲ್ಲ, ಅಲ್ಲಿ ಒಂದು ಮಿಷಿನ್ ಬಂದದ್ರಿ, ಸ್ವಲ್ಪ ಏನದ ಗದ್ದೆ ಕವಳಿ ಕೊಯ್ಯೋದದ, ಅದಕ್ಕೆ ಏನದ ಬಂದೀವಿ ನೋಡ್ರಿ. ಅಲ್ಲಿ ಏನದ ಮಿಷಿನ್ ಕೊಯ್ಯಾಕತ್ತದ
ಇಲ್ಲೇನದ ನಮ್ ಗದ್ದೆ ಅವ.
ನೋಡ್ರಿ, ಅಲ್ಲಿ ಕೊಯ್ಯಾಕತ್ತದ. ಇವಾಗ ಇವೇನದ ನಾವು ಕೊಯ್ಬೇಕ್ರಿ ಇವಾಗ ನಮ್ಮ ಗದ್ದೆ. ಅಲ್ಲಿ ನೋಡ್ರಿ, ಅಲ್ಲಿ ಸೂರ್ಯ ಮುಳುಗಾಕತ್ತೇನ್ರಿ, ಸೂಪರ್ ಆಗಿರ್ತಕ್ಕಂಥ ವ್ಯೂ ರೀ, ಸಖತ್ತಾಗಿ ಕಾಣಿಸಕತ್ತೇನ್ರಿ ಸೂರ್ಯ ಅಲ್ಲಿ.